ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ಪವಾಡ ರಹಸ್ಯ ಬಯಲು ಹಾಗೂ ಮೂಢನಂಬಿಕೆ ನಿವಾರಣಾ ಜನಜಾಗೃತಿ ಕಾರ್ಯಕ್ರಮವನ್ನು ಜಗಳೂರು ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಜಗದೀಶ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ವೇಳೆ ವಿಜ್ಞಾನ ಶಿಕ್ಷಕರಾದ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಅಶೋಕ್ ಉಂಡಿಯವರು ಪವಾಡ ರಹಸ್ಯ ಬಯಲು ಮಾಡುವ ಮೂಲಕ ಜಾಗೃತಿ ಮೂಡಿಸಿದರು.
ನೋಡ್ರಿ, ನಿಮ್ ಕೈಯಲ್ಲಿ ಎಂತ ಶಕ್ತಿ ಐತ್ರಿ, ಹ? ನೋಡ್ರಿ, ಎಲ್ಲರೂ ನೀರ್ ಹಾಕಿ ಬೆಂಕಿ ಆರಿಸ್ತಾರ, ಇವರು ನೀರ್ ಹಾಕಿ ಬೆಂಕಿ ತರಿಸಿದ್ರು. ಎಂತ ಅದ್ಭುತ ಪವಾಡ ನೋಡಿ. ಪವಾಡಗಳನ್ನು ಮಾಡ್ತಾರೆ ಕಾಯಿಗಳನ್ನ ಬಳಸ್ಕೊಂಡು. ಕಾಯಿಯಲ್ಲಿ ರಕ್ತ ಬರ್ಸೋದು, ತೆಂಗಿನಕಾಯಿಯಲ್ಲಿ ಹೂ ಬರ್ಸೋದು. ಸೊ ಏನಾದ್ರೂ ನಿಮ್ಗೆ ಮಾಟ ಮಾಡ್ಸ್ಯಾರ, ಮಂತ್ರ ಮಾಡ್ಸ್ಯಾರ, ಅದನ್ನ ಮಾಡ್ಸ್ಯಾರ, ವಾಮಾಚಾರ ಮಾಡ್ಸ್ಯಾರ ಅಂತೇಳಿ ಜನರ ನಂಬಿಸಿ ಅದ್ರಾಗಿಂತ ರಕ್ತ ಬರ್ಸೋದು, ಅದ್ರಾಗಿಂದ ಹೂ ಬರ್ಸೋದು, ಇಂಥವೆಲ್ಲ ಸೊ ಹೇಗ್ ಮಾಡ್ತಾರೆ? ಈಗ ತಾನೇ ನೀವು ನೋಡಿದ್ರಿ, ರಾಸಾಯನಿಕ ವಸ್ತುವನ್ನು ಇಟ್ಟಿದ್ದೆ, ಅದ್ರ ಮೇಲೆ ನೀರ್ ಹಾಕಿದ್ರು. ಆ ರಾಸಾಯನಿಕ ವಸ್ತು ಯಾವುದು ಅಂತಂದ್ರೆ ಸೋಡಿಯಂ ಲೋಹ. ಆ ಸೋಡಿಯಂ ಲೋಹ ಏನ್ ಮಾಡುತ್ತೆ, ನೀರಿನ ಜೊತೆ ವರ್ತಿಸಿದಾಗ sodium hydroxide plus H2 gas release ಮಾಡುತ್ತೆ. ಸೊ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೀತೈತಿ. ಲೋಹಗಳ ವರ್ತನೆ, ನೀರಿನ ಜೊತೆ ಲೋಹಗಳ ವರ್ತನೆ ಅನ್ನೋದು ನಾವು 8ನೇ ಕ್ಲಾಸ್ನಲ್ಲಿ, 7ನೇ ಕ್ಲಾಸ್ನಲ್ಲಿ, 6ನೇ ಕ್ಲಾಸ್ನಲ್ಲಿ ಎಕ್ಸಾಂಪಲ್ಸ್ ಕೊಟ್ಟು ಹೇಳಿರ್ತೀವಿ. ಆದ್ರೆ ಅದನ್ನ ಅನ್ವಯಿಸ್ಕೊಂಡಿರುವುದಿಲ್ಲ. ಈ ತರ ಯಾರಾದ್ರೂ ಘಟನೆಗಳು ಘಟಿಸ್ಬಿಟ್ರೆ ನಾವು ಪವಾಡ ಅಂತ ತಿಳ್ಕೊ. ನಮ್ಮ ಊರಲ್ಲಿ ಒಂದು ಘಟನೆ ಹೇಳ್ಬಿಡ್ತೀನಿ. ಬತ್ತಿ ಇರ್ತದಲ್ಲ, ಈ ಬತ್ತಿನ ಉದೋಕ ಹೊಸ್ದ ಅದನ್ನ ಉಜ್ಜಿ ಅದ್ರ ಮೇಲೆ ಏನ್ ಮಾಡ್ತಾರಂದ್ರ ಕ್ಯಾಂಡಲ್ ಇರ್ತದಲ್ಲ, ಕ್ಯಾಂಡಲ್ ಅದನ್ನ ಕರಗಿಸಿ ಬಿಡ್ತಾರ. ಅದ್ರ ಮೇಲೆ ಕ್ಯಾಂಡಲ್ ಅನ್ನ ಕರಗಿಸಿ ಬಿಡ್ತಾರ. ಸೊ ಆ ಕ್ಯಾಂಡಲ್ ಏನ್ ಮಾಡ್ತೈತಿ ಅಂತಂದ್ರ ಈಗ ದೀಪ ಉರಿಲಿಕ್ಕೆ ಸಹಾಯ ಮಾಡ್ತೈತಿ. ಇಲ್ಲಿ ಉರಿತಾ ಇರೋದು ಕ್ಯಾಂಡಲ್ ಹೊರತು ನೀರಲ್ಲ. ನಾವ್ ಇದನ್ನ ಏನಂತ ತಿಳ್ಕೊತೀವಿ, ಯಪ್ಪ ನೀರ್ ಹಾಕ್ಯಾರ, ನೀರಿನಿಂದ ದೀಪ ಹತ್ತೈತಿ. ಅಲ್ಲಿ ಉಳಿದ ಏನಂತಂದ್ರ ಕ್ಯಾಂಡಲ್ ಕರಗಿಸಿ ಬಿಟ್ಟಿರ್ತೀವಿ ಆ ಹತ್ತಿ ಮೇಲೆ, ಅದು ಏನಾಗುತ್ತಂದ್ರ ಉದ್ದಾಗ ಬತ್ತಿಗತೆ ಇರುತ್ತ. ನೋಡ್ರಿ, ಇಲ್ಲೇ ತೋರಿಸ್ತೀನಿ. ಇದ್ರೊಳಗಡೆ ಬತ್ತಿ ಐತಿ ನೋಡ್ರಿ ಇಲ್ಲಿ.
ಬತ್ತಿ ಅದರ ಮೇಲೆ ಒಂದಿಟ್ಟು ಕಾಟನ್ ಹಾಕಿ ಬತ್ತಿಗತೆ ಮಾಡಿರ್ತಾರೆ. ಸೊ ಇಲ್ಲಿ ಉರಿದದ್ದು ಇಲ್ಲಿ ಇರ್ತೈತಲ್ಲ ಕ್ಯಾಂಡಲ್, ಕರಗಿ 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 ಅದಕ್ಕೆ ಇಂಧನ ಆಯ್ತು ಹೊರತು ಆ ನೀರು ಅದಕ್ಕೆ ಇಂಧನ ಆಗ್ಲಿಲ್ಲ. ಸೊ ಹಾಗಾಗಿ ಈ ತರ ನೀರಿನಿಂದ ದೀಪ ಹಚ್ಚಿದ್ವಿ. ಆಡಸೋಗೆ ಸೊಪ್ಪು ಅದನ್ನ ಬಳಸ್ಕೊಂಡು ಬೆಂಕಿನ ಮೈ ಮೇಲೆ ಎಲ್ಲಿ ಬೇಕಾದ್ರೂ ಹಾಕೋಬಹುದು, ಏನು ಸುಡಂಗಿಲ್ಲ. ಅದು ಒಂದು. ಇನ್ನು ಕೆಲವು ಕಡೆ ಏನ್ ಮಾಡ್ತಾರೆ ಅಂದ್ರೆ, ಈ ಮೊಟ್ಟೆ ಇರ್ತದಲ್ಲ, ಮೊಟ್ಟೆ ಅದ್ರ ಜೆಲ್ ಇರ್ತೈತೆ ನೋಡಿ, ಮೊಟ್ಟೆ ಜೆಲ್ ಅದು. ಆಮೇಲೆ ಲೋಳೆ ಸರ ಅಂತ ಕರಿತಲ್ಲ, ಲೋಳೆ ಸರ ಅಂತೀವಿ ನಮ್ಮ ಆಡು ಭಾಷೆ ಒಳಗಡೆ ನಾವು ಅಲೋವೆರಾ ಅಂತ ಕರಿತಲ್ಲ, ಆ ಜೆಲ್ ಮಿಕ್ಸ್ ಮಾಡಿ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಕೈಗೆ ಸವರ್ಕೋತಾರೆ, ಅದನ್ನ ಆರಿಸ್ತಾರೆ. ಅವಾಗ ಒಂದು ಟ್ರಾನ್ಸ್ಪರೆಂಟ್ ಲೇಯರ್ ಆಕೈತಿ. ಸೊ ಅವಾಗ ನಾವು ಅದನ್ನ ಕೈ ಎತ್ತಿ ತೆಗೆದ್ರು ನಮ್ಮ ಕೈ ಸುಡೋದಿಲ್ಲ, ಕೈಗೆ ಸುಡೋದಿಲ್ಲ ಅಂತ. ಈ ತರ ಇನ್ನ ಕೆಲವರು ಕುದಿ ಎಣ್ಣೆ ಒಳಗಡೆ ಕೈ ಎದ್ದುದು ಏನ್ ಮಾಡ್ತಾರ ಅಂತಂದ್ರೆ, ತಳದಲ್ಲಿ ಲಿಂಬೆಹಣ್ಣು ರಸ ಹಾಕಿರ್ತಾರೆ, ಲಿಂಬೆಹಣ್ಣು ರಸ ಹಾಕಿರ್ತಾರೆ, ನಂತರ ಮೇಲೆ ಒಳ್ಳೆ ಎಣ್ಣೆ ಹಾಕಿರ್ತಾರೆ, ಕೊಕೊನಟ್ ಇದು ಯಾವುದು ಗ್ರೌಂಡ್ನಟ್ ಆಯಿಲ್ ಅಥವಾ ಫಸ್ಟ್ಗೆ ಶಾಖವನ್ನು ಪಡೆದುಕೊಳ್ತಕ್ಕಂಥದ್ದು ಆ ಲಿಂಬೆಹಣ್ಣಿನ ರಸ, ನಂತರ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತೈತಿ ಹೀಟ್. ಅದು ಕುದ್ದಂಗ್ ಕಾಣ್ತೈತಿ ನಮ್ಗೆ, ಒಳಗೆ ಕಳ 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 ಕುದ್ದಂಗ್ ಆಗ್ತೈತಿ. ಆ ಹೀಟನ್ನು ಕಂಟ್ರೋಲ್ ಮಾಡಕ ಎಲೆಗಳನ್ನ, ಬಾಳೆ ಎಲೆ, ಆ ಎಲೆ, ಈ ಎಲೆ ಎಲ್ಲ ಹಾಕ್ತಾರೆ ಅದಕ್ಕೆ. ಅಂದ್ರೆ ಅದು ಹೀಟ್ ಅಬ್ಸಾರ್ಬ್ ಮಾಡ್ಕೊಳ್ತೈತಿ, ಕೋಲ್ಡ್ ಮಾಡುತ್ತೆ ಅದನ್ನ ಎಣ್ಣೆ ಇದ್ರದ್ದು. ಸೊ ಹಾಗಾಗಿ ಆ ತರದ ಪವಾಡಗಳನ್ನ, ಎಣ್ಣೆ ಪವಾಡಗಳು, ಕುದಿ ಎಣ್ಣೆ ಒಳಗಡೆ ಕೈ ಎದ್ದದು ಅಂತೆಲ್ಲ ಮಾಡ್ತಾರೆ. ಅದಕ್ಕೆ ಲಿಂಬೆಹಣ್ಣು ರಸ ಬಳಸ್ತಾರೆ. ಈಗ ಇದನ್ನ ಮಾಡ್ಬೇಕಾಗಿತ್ತು, ಲಿಂಬೆಹಣ್ಣು ರಸ ಅಲ್ಲಿ ಒಳಗಡೆ ಇರ್ತಕ್ಕಂಥ ಗಾಳಿ ಹೊರಗೆ ಪ್ರಯತ್ನ ಮಾಡ್ತೈತಿ. ಜೊತೆಗೆ ಆ ಕಣಗಳ ನಡುವೆ ಆಕರ್ಷಣ ಬಲ ಹೆಚ್ಚಾಗ್ತೈತಿ, ಅಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ತೈತಿ. ಅವಾಗ ಅದು ಗಟ್ಟಿಯಾಗಿ ಅಂಟುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೈತಿ. ಸೊ ಇದನ್ನ ಈ ರೀತಿಯಾಗಿ ನಾವು ಮೇಲೆ ಎತ್ತೀವಿ. ಇದ್ರೊಳಗಡೆ ಏನೂ ಇಲ್ಲ, ಮ್ಯಾಗ್ನೆಟ್ ಇಲ್ಲ, ಏನೂ ಇಲ್ಲ. ನೋಡ್ರಿ, ನೀವು ನೋಡ್ತಾ ಇದ್ದೀರಿ, ಅಕ್ಕಿ ಇದೆ ಇದರಲ್ಲಿ,
ಏನಿಲ್ಲ ಅದ್ರೊಳಗೆ.
ಏನೂ ಇಲ್ಲ. ಕೆಲವರು ಏನ್ ಹೇಳ್ತಾರೆ, ಮ್ಯಾಗ್ನೆಟ್ ಇಟ್ಟಿರ್ತಾರ ಇದಾಕೈತಿ ಅಂತ. ಸೊ ಏನೂ ಇಲ್ಲ ನೋಡಿ ಇದರಲ್ಲಿ. ಸೊ ಹೀಗೆ ಜನರಿಗೆ ನಂಬಿಸಿ ಏನ್ ಮಾಡ್ತಾರ ಅಂದ್ರ, ಆ ಕೆಲಸ ಆಗತ್ತಂದ್ರ ಚಾಕು ಸಮೇತ ತಮ್ಮಿಗೆ ಬರುತ್ತೆ, ಆಗುದಿಲ್ಲ ಅಂದ್ರ ತಮ್ಮಿಗೆ ಕೆಳಗೆ ಬೀಳ್ತೈತಿ, ಚಾಕು ಮೇಲೆ ಬರ್ತೈತಿ. ಈ ರೀತಿ ಮಾನಸಿಕವಾಗಿ ಡಿಪ್ರೆಷನ್. ಭಯ ಇದ್ರೆ ಬೇಡ ಬೇಡ ಬೇಡ, ಸಣ್ಣ ಮಕ್ಳು ಬೇಡ, ಮತ್ತೆ ಹೆದರಿ ಬಿಡ್ತಾವ, ಹೆದರ್ತಾವ, ಬೇಡ. ಬೆಂಕಿ ಏನಾಗುತ್ತ, ಒಂದ ಕಡೆ ನಿಲ್ಲುದಿಲ್ಲ, ಅದು ಒಂದ ಕಡೆ ನಿಂತಿಸ್ಬಿಡುತ್ತದ. ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತದ. ವೀರಪ್ಪನ ಅಳುಗುದಾನ ಚೇಂಜ್ ಮಾಡಿದಂಗ ಹಾಕಿರ್ತೈತಿ, ಅದು ಸಿಗುದೇ ಇಲ್ಲ ಅವ, ಹಾಗೇನು ಸುಡುದೇ ಇಲ್ಲ. ಇತ್ತಂದ ಅತ್ತಿಂದ ಓಡಾಡಿದಾಗ ಅದೇನ್ ಸುಡುತ್ತ, ಒಂದ ಕಡೆ ನಿಂತು ಸುಡುತೈತಿ. ಹಾಗಾಗಿ ಚಲಿಸ್ತಕ್ಕಂಥ ಬೆಂಕಿ ಸುಡೋದಿಲ್ಲ, ಚಲಿಸುವ ಬೆಂಕಿ ಸುಡುದಿಲ್ಲ ಅಂತ ಇದು ಅದರ ಹಿಂದೆ ಇರ್ತಕ್ಕಂಥ ತತ್ವ.
ಹರಿ ಇದೆಯಾ? ಹರಿ?
ಹಾಂ ಸರ್, ಇದೆ.
ಹರಿ ಇದೆಯಾ?
ಹಾಂ ಸರ್.
ಹಾ ಹಾ ಇಲ್ಲಿ ಗ್ಯಾಪ್ ಬರುತ್ತೆ. ಕಟ್ಕೊಂಡಾಗ ಹಿಂಗ ಹುಬ್ಬು ಮೇಲೆ ಏರಿಸ್ಬಿಟ್ಟು ಅಂದ್ರೆ ಇದು ಮುಂದಕ್ಕೆ ಬರ್ತದೆ. ಇಲ್ಲಿ ಕೆಳಗಡೆ ಗ್ಯಾಪ್ ಕಾಣುತ್ತೆ. ಆ ಗ್ಯಾಪ್ನೊಳಗೆ ನಾವು ಅದನ್ನ ನೋಡ್ಕೊಂತೀವಿ ಮೊದ್ಲ. ಆಮೇಲೆ ಹಿಂಗೆ ಹಿಂಗೆ ತಿಕ್ಕಿದಂಗ್ ಮಾಡಿ, ಹಿಂಗೆ ವಾಸನೆ ತೋದಂಗ್ ಮಾಡಿ, ಅದನ್ನ ಓದಿ ಹೇಳಕ್ ಏನ್ ಬಂದೈತಿ? ಕಣ್ಣಿಗೆ ಬಟ್ಟಿ ಕಟ್ಟಿ ಓದಿಸಿದ್ರ ಏನೈತಿ? ಕಣ್ ತೆಗೆದು ಓದಿದ್ರ 90 ಹೊಡೆಯವಲ್ರ ನಮ್ಮ ಮಕ್ಳು. ಒಂದ್ ವಿಕೆಟ್ ಹೋಗೈತಿ, ಎರಡು ವಿಕೆಟ್ ಹೋಗೈತಿ ಅಂತೇಳಿ ಮನ್ಯಾಗ ಒಂದ್ ವರ್ಷ ಮನ್ಯಾಗ ಕುಂದಿರ್ತಾರ.
ಈ ಸಂದರ್ಭದಲ್ಲಿ ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಚಾಲಕಿ ಭಾರತಿ ಅಕ್ಕ ಸೇರಿದಂತೆ ಇತರರು ಹಾಜರಿದ್ದರು.